ಸೊ ಕಡಾಯಿ ಇಟ್ಟಿನ ಸಣ್ಣದು, ಸೊ ಅದಕ್ಕೆ ಎಣ್ಣೆ ಹಾಕ್ಕೋಬೇಕು. ಸೊ ಫೈನಲಿ AC ready ಆಯ್ತು ನೋಡ್ರಿ. ಇವತ್ತು ಭಾಳ ದಿವಸ ಆಗಿತ್ತು AC ಆನೇ ಆಗಲಾಗಿತ್ತು, ಭಾಳ ಪ್ರಾಬ್ಲಮ್ ಹೊಂಟಿವ್ ಅದ್ರಾಗ. ಕಾಳುಗಳು ತಂದಿಟ್ಟಿ ನೋಡ್ರಿ. ಇದು ಮೆಟ್ಗಿ ಅದ, ಹೆಸರವ, ಇವು ಹುರ್ಲಿ ಅವ ಇವು. Hi everyone, welcome back to my channel. ಏನಂದ್ರೆ
ಆಯ್ತಾ, ಸೈನ್ ತಗೊಳಕ್ ಹೋಗಿದ್ದೆ.
ಫೋನ್ ಕೊಡೋಳಿಗೆ ಕೊಡ್ತೀನಿ, ನೀನೇ ಹೋತಿ.
ಕೊಟ್ಟೆ. ಆಕಿ ಕೊಡ್ತೀನಿ, ಆಕಿ ಕೊಡ್ತೀನಿ.
ಹಾಂ, ನೀ ಹೋಗಲ್ಲ? ಹ್ಞೂ, ನೀ ಅವಳ ಜೊತೆ ಹೋಗು, ಒಬ್ಳೇ ಆಗ್ತಾ ಅವಳು ಒಬ್ಳೇ ಆಗ್ತಾಳಮ್ಮ, ಚಿಕ್ಕವಳಲ್ಲ, ನೀ ಹೋಗು
ಫಾಯ್ದಾ ಏನು?
ಅಮ್ಮ ಅವ್ನು ಬರಲ್ ಬೇಡ್ರಿ, ಅವ್ನು ಬರಲ್ ಬೇಡ್ರಿ.
ಹೋಗು. ಹಾಂ, ಬರ್ತಾನಮ್ಮ, ಕರ್ಕೊಂಡು ಹೋಗು, ಒಬ್ಳೇ ಹೋಗ್ಬೇಡ.
ಬಟ್ ಲಾಸ್ಟ್ ಟೈಮ್ ನಂಗೆ ಒಬ್ಬಳೇ ಯಾಕೆ ಕಳ್ಸಿದ್ರು?
ಲಾಸ್ಟ್ ಟೈಮ್ ಹೋಗಿದೆ ಅಂತ ಈಗನೂ ಹೋಗ್ಬೇಕಂತಿಲ್ಲ, ಹೋಗಂಗಿದ್ರೆ ಹೋಗು, ಬೇಡನಲ್ಲ. ಆದ್ರೆ ಅವನು ಇದ್ರೆ ಬೆಟ್ರ್ ನಿನ್ನ ಜೊತೆ. ಹೋತಿ?
ನೈ.
ಹಾಂ ಹಾಂ ಹೋಗು.
ನೈ. ನೈ ಅಂದನ.
ನೈ ಅಂದಿ ಅಂದ್ರೆ ಕೊಡು, ಫೋನ್ ಕೊಡೋಳಿ.
ಕೊಟ್ಟರು.
ಹ್ಞೂ ಹ್ಞೂ ಹೇಳು ಹೇಳು ಹೇಳು, ಹೆಂಗೆ ಹೇಳ್ತೀನಿ ನಾನು.
ಹಂಗೆ ಮಾತಾಡ್ತೀನಿ. ಇಲ್ಲ,
ಇಲ್ಲ.
ಇವತ್ತೆಲ್ಲ ಮನೆ ಕ್ಲೀನಿಂಗ್ ಎಲ್ಲ ನಿಮ್ದು ಇದು ಕ್ಲೀನ್ ಮಾಡ್ಕೊರಿ ಇವತ್ತು.
ಮನೇಲಿದ್ದೀವಲ್ರಿ ನಾವು.
ಹಬ್ಬದ ಆಫರ್ ಅದ ಇದು ಪೂರಾ ನಿಮ್ಗೆ.
ಎಂತ ಹಬ್ಬ?
ಹೋಳಿ ಹಬ್ಬ, ಮನೆ ಕ್ಲೀನಿಂಗ್
ನಾವು ಸ್ಕೂಲಲ್ಲೇ ಹೋಲಿ ಆಡಿದ್ವಿ.
ಆಡಿರ್ಲ ಈಗ ಮನೆಗೆ ಆಡಲ್ಲ?
ನನ್ನ ಫ್ರೆಂಡ್ ಆಕಿ ಇಲ್ಲಿ ವೈಟ್ ಶರ್ಟ್ ಇದೆ ಅಲ್ಲ, ಸ್ಲೀವ್ಸ್ ಮೇಲೆ ಯೆಲ್ಲೋ ಕಲರ್ ತೊಗೊಂಡು ಹಿಂಗೆ ಮಾಡಿದ್ರು.
ಹ್ಞೂ ಹ್ಞೂ ಡ್ರೆಸ್ ಜೊತೆ ಎಲ್ಲ ಹಂಗೆ ಮಾಡಬೇಡ್ರಿ, ಯೂನಿಫಾರ್ಮ್ ಇರ್ತಾವ, ಹಂಗೆಲ್ಲ ಮಾಡಬಾರ್ದು.
ಅದು ಆಕಿನ ತಪ್ಪು ನಮ್ದು.
ಹೇಳ್ಬೇಕಮ್ಮ, ಅವಳು ಚಿಕ್ಕವಳು ಇರ್ತಾಳೆ, ನಿನಗೆ ಗೊತ್ತಾಗಲ್ಲ, ನೀ ಹೇಳ್ಬೇಕು.
ಚಿಕ್ಕೋಡು.
ಅಂದ್ರೆ ಈಗ ಚಿಕ್ಕವರೆಲ್ಲ ನೀವು ದೊಡ್ಡ ಕ್ಲಾಸಿಗೆ ಬಂದ್ರಿ ಈಗ ಹೇಳಬೇಕು.
ಹಾ, ಆಮೇಲೆ ಹೇಳ್ತೀರ ಅಷ್ಟು ದೊಡ್ಡವರೆಲ್ಲ ಚಿಕ್ಕವರಿದ್ದೀರಂತ.
ಹಾಗೆಲ್ಲ ಡ್ರೆಸ್ ಮೇಲೆಲ್ಲ ಬರ್ಕೋಬಾರ್ದು, ಕಲರ್ ಹಚ್ಚೋದು ಅದೆಲ್ಲ ಮಾಡಬಾರ್ದು. ಇದೆಲ್ಲ ತರಕಾರಿ ತೊಗೊಂಡು ನೋಡ್ರಿ, ಬೆಳಗ್ಗೆ ಫ್ರೆಶ್ ತರಕಾರಿ ಬಂದಿತ್ತು. ಪಾಲಕ, ಪುಂಡಿ ಪಲ್ಯ, ಇದು ಪುದೀನ, ಸಬ್ಸಿ ಪಲ್ಯ, ಕೊತ್ತಂಬರಿ, ಆಮೇಲೆ ಇದು ಮೆಂತಿ ಪಲ್ಯ. ಮೆಂತಿ ಪಲ್ಯ ಇದ್ರಾಗ ಅರ್ಧ, ಇದು ತಲೆಗೆ ಎಣ್ಣೆ ಬೇಗ ಮಾಡಬೇಕಲ್ಲ ನಾ, ಅದಕ್ಕೆ ಅರ್ಧ ಹೋತು ಇದ್ರಾಗ, ಅರ್ಧ ಅಷ್ಟೇ ಊಟ ಮಾಡ್ಲಕ್ಕೆ ಬೇಕು. ಸೊ ಎಷ್ಟು ಚಲೋ ತರಕಾರಿ ಬಂದಿತ್ತು, ಹಂಗಾಗಿ ತೊಗೊಂಡ್ಬಿಟ್ಟಿನಿ. ಆಮೇಲೆ ಹಬ್ಬದಾಗ ಬರಲ್ಲ ಅಂತ ಹೇಳಕತ್ತಿದ್ರು ತರಕಾರಿ ಮಾರೋರು.
ಅಂದ್ರೆ you be confident, you will not talk anything in front of anybody ಅಂತ. ಟೀಚರ್ ಜೊತೆ ಮಾತಾಡ್ತೀನಿ. ಮತ್ತೆ ಅವ್ರು ಕೇಳಿದ್ರು, ಇವಳ ಜೊತೆ ಮಾತಾಡ್ತೀಯಾ ಅವಳ ಜೊತೆ ಮಾತಾಡ್ತೀಯ ಅಂತ. ಮಾತಾಡ್ತೀನಿ ಅಂತಂದೆ. ಮತ್ತೆ ಆಕಿ ಚಾರಿನ್ ಬಂದು, ಇಲ್ಲ ಮ್ಯಾಮ್, ಇವಳು ಮೊದಲು ಯಾರ್ಯಾರ ಜೊತೆ ಕೂತಿದ್ಲೋ ಅವ್ರ ಜೊತೆನೇ ಮಾತಾಡ್ತಾಳೆ ಅಂತ.
ತಲೆಗೆ ಮೆಹಂದಿ ಹಚ್ಕೊಂಡಿವಿ ಇವತ್ತು, ಮಮ್ಮಿ ನಾ ಇಬ್ಬರು ಹಚ್ಕೊಂಡಿವಿ. ಯಾವತ್ತೂ ಮಮ್ಮಿ ಇಲ್ಲಿ ಇದ್ದಾಗೆ ನನಗೆ, ಯಾಕಂದ್ರೆ ಅಕ್ಕಿಂದಕ್ಕಿಗೆ ಹಚ್ಕೊಳಕ್ಕೆ ಇದಾಗಲ್ಲ ಅಂತ. ಸೊ ಹಾಗಾಗಿ ನಾನೇ ಹಚ್ತೀನಿ ಯಾವಾಗಲೂ. ಏನು ಹೇಳ್ದಿ? ಸೊ ಮೆಹಂದಿ ಹಚ್ಕೊಂಡಿವಿ ನೋಡ್ರಿ, ಈಗ ತೊಳ್ಕೊಬೇಕೀಗ. ಸ್ವಲ್ಪ ಹೊತ್ತಾಯ್ತು, 1 ಅವರ್ ಆಯ್ತು ಈಗ ಹಚ್ಕೊಂಡು. ಹಾಗೆ ಜೊತೆ ಜೊತೆಗೆ ಮನೆ ಕ್ಲೀನಿಂಗು ನಡೆದದ. 2 ದಿವಸ ಆಯಿತು ಮಾಡ್ಲಾಗತ್ತೀನಿ, ಸ್ವಲ್ಪ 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 ಮಾಡ್ಕೊಳಗತ್ತೀನಿ. ಯಾಕಂದ್ರೆ ಇದು ಪೂರ ಇನ್ನೂ ಕಮ್ಮಿ ಆಗಿಲ್ಲ ಪೇನ. ಸ್ವಲ್ಪ ಏನರ ಹೆವಿ ಕೆಲಸ ಮಾಡಿದ ತಕ್ಷಣ ಮತ್ತೆ ಜಾಸ್ತಿ ಆಗ್ಲಾಗತ್ತದ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಬೇಕು ಅಂತ ಸ್ವಲ್ಪ ಸ್ವಲ್ಪ ಮಾಡ್ಕೊತ ಹೊಂಟೀನಿ. ಹಾಸಿಗೆ ಎಲ್ಲ ನೋಡ್ರಿ ಎದ್ದು ಹಾಗೆ ಹೋಗ್ಯಾರ, ಹಿಂಗೆ ಬಿಟ್ಟು ಫೋಲ್ಡ್ ಮಾಡ್ಬೇಕು ಎದ್ದ ತಕ್ಷಣ ಅಂತ ಹೇಳ್ತೀನಿ. ಒಂದೊಂದು ದಿವಸ ಮಾಡ್ತಾರೆ, ಇವತ್ತು ಹಾಗೆ ಬಿಟ್ಟು ಎದ್ದು ಹೋಗ್ಯಾರ. ಅಲ್ಲಿ ಬುಕ್ಸ್ ಹಾಗೆ ಕುಂತಾವ ಬೆಡ್ ಮೇಲೆ. ಕರ್ಟನ್ ಎಲ್ಲ ಹಾಕಿ ಕತ್ತಲು ಮಾಡ್ಕೊಂಡು ಮಲ್ಕೊಂಡಿದ್ರು ರೂಮ ಹೊತ್ತು ಹೊಂಟ ಮೇಲೂ. ಬಿಸಿಲು ಹತ್ತಲಾಗ್ಯದ. ಎಷ್ಟು ನನಗೆ ಭಾಳ ಇಷ್ಟ ಇತ್ತು ಗಾರ್ಡನಿಂಗ್ ಮಾಡೋದು, ಬಟ್ ಬಿಸಿಲು ಹತ್ತಲಾರ್ದಕ್ಕೆ ಗಿಡಗಳು ಹತ್ತಲಾಗ್ಯಾವ. ಎಲ್ಲಿ ಇಡಪ್ಲೇ ಇಲ್ಲ ಬಾಲ್ಕನಿದಾಗ. ಆ ಬಾಲ್ಕನಿನೂ ಹಾಗೆ ಅದ, ಬಿಸಿಲು ಹತ್ತಲ್ಲ, ಜಾಗ ಸರಿ ಹೋಗಲ್ಲ. ಸೊ ಈ ಬಾಲ್ಕನಿ ಇತ್ತು, ಬಟ್ ಇಲ್ಲೂ ಬಿಸಿಲು ಹತ್ತಲಾಗ್ಯದ. ಸೊ ಹಾಗಾಗಿ ಎಲ್ಲ ಗಿಡಗಳು ತೆಗಿಲಾಗತ್ತೀನಿ ಈಗ. ಸುಮ್ಮನೆ ಇಟ್ಟು ವೇಸ್ಟ್ ಅವು, ಪಾಟ್ ಎಲ್ಲ ಖಾಲಿ ಬಿದ್ದಾವ. ಹಿಂಗಾಗಿ ಮಣ್ಣಾಗಿ ಎಲ್ಲ ಗಲೀಜಾಗಿ ಸ್ಮೆಲ್ ಬರ್ಲಾಗತ್ತದ. ಅದ್ರಗಿಂತ ಬೆಟ್ರ್ ಎಲ್ಲ ಖಾಲಿ ಮಾಡಿ ಕ್ಲೀನಾಗಿ ಇಡೋದು ಚಲೋ ಅಂತ ಅನ್ಸ್ಲಾಗತ್ತದ ನನಗೀಗ. ಇಲ್ಲೇ ಕುಂತು ಫೋನ್ ಮಾಡ್ತಾನೆ ನೋಡ್ರಿ ಮ್ಯಾಲ. ಇಲ್ಲೇ ಕುಂತಾನ, ಮ್ಯಾಲ ಬರ್ಲಾಗ್ಯಾನ ನಮ್ಮ ತಮ್ಮ ಶಶಾಂಕ. AC ಮಾಡೋರು ಬರೋರ ಅಂತ, ಸೊ ಹಂಗಾಗಿ ಅವ್ರಿಗೆ ವೇಟ್ ಮಾಡ್ಲಾಗತ್ತಾನ ಅಂತೀವಿ. ಹಾಲಿಡೇ ಇದ್ದಾಗ ಉಲ್ಟಾ ಹೆಚ್ಚಿಗೆ ಆಗಿರ್ತಾವ ಕೆಲಸ. ದಿನಾಲು ಮಾಡೋ ಕೆಲ್ಸಕ್ಕೆ ಬೇಸರ ಬಂದು ಯಾವತ್ತಾದ್ರೂ ಹಾಲಿಡೇ ಇರ್ತದಪ್ಪ ಅನ್ನಂಗಾಗಿರ್ತದ. ಬಟ್ ಡೈಲಿ ಕೆಲಸ ಸ್ವಲ್ಪ ಲೇಟಾಗಿ ಮಾಡಿದ್ರು ದಿನದಕ್ಕಿಂತ ಜಾಸ್ತಿ ಹಾಲಿಡೇ ಇದ್ದಾಗೆ ಇರ್ತದ. ಸೊ ಯಾಕರೆ ಬರ್ತಾವ ಅನ್ನಂಗೆ ಆಗ್ಬಿಡ್ತದ ಹಾಲಿಡೇ. ಚಲೋ ನೀರು ಬೇಕಂತ ಅವನಿಗೆ, ಮಾಮಾಗ ನೀರು ಬೇಕಂತ. AC repair ಮಾಡ್ಲಕ್ಕೆ ಬಂದಾರ ನೋಡ್ರಿ. AC ವರ್ಕೇ ಆಗಲಾಗಿತ್ತು. ಎಷ್ಟು ದಿವಸ ಆಗೈತಿ ಈ ಮನೆಗೆ ಬಂದು ಮತ್ತೆ ನಮ್ಮದು 7 ತಿಂಗಳಾಯ್ತು, 7-8 ತಿಂಗಳು ಅವಾಗಿಂದ ಇನ್ಸ್ಟಾಲ್ ಮಾಡಿದ್ದು. ಏನೋ ತಣ್ಣಗೆ ಆಗಲಾಗಿತ್ತು ರೂಮ. ಅದಕ್ಕೆ ನೋಡ್ರಿ ಇವತ್ತು ನೋಡ್ತಾರ ಗ್ಯಾಸೇ ಇಲ್ಲ ಅದ್ರಾಗ. ಸೊ ಮೊದಲಿನವ್ರು ಗ್ಯಾಸ್ ಹಾಕಿನಂತೇಳಿ ಹೇಳಿ ಹೋಗ್ಯಾರ, ಬಟ್ ಗ್ಯಾಸೇ ಹಾಕಿಲ್ಲ. ಸೊ ಹೀಗೆಲ್ಲ ನಡೀತಿರ್ತಾವೆ ನೋಡ್ರಿ ಸಿಟಿಯಾಗೆಲ್ಲ scam. ಏನು ಮಾಡ್ಬೇಕು, ಯಾರಿಗೆ ಕೇಳ್ಬೇಕು ಈಗ ನಾವು? ಸರ್ವಿಸ್ ಸೆಂಟರ್ದವ್ರಿಗೆ ಅವರಿಗೆ ಕೇಳಿ ನೋಡಬೇಕು. ಸೊ ಹುಷಾರಾಗಿರ್ರಿ ಇಂಥವ್ರಲಿಂದೆಲ್ಲ. ಸಾಯಂಕಾಲ ಆಗ್ಯದ ನೋಡ್ರಿ, ಚಹಾ ಮಾಡ್ಲಾಗತ್ತೀನಿ. ಚಹಾ ಕುಡಿಬೇಕಾಗ್ಯದ. ಯಾಕೋ ನನಗೂ ಹೆಡ್ಡೇಕ್ ಆಲತ್ತೈತಿ ಇವತ್ತು. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಈಗ ಚಹಾ ಇಟ್ಟಿನಿ. ಮಮ್ಮಿ ದೇವ್ರ ಬಲ್ಲಿ ದೀಪ ಹಚ್ಚಾಳ.
ಇವತ್ತು ಹೋಗಿ ಅಕ್ಕಿ ಬಂದಿವು ಊರ್ಲಿಂದ. ಅಕ್ಕಿ ಬ್ಯಾಳಿ ಎಲ್ಲ ಜಾಸ್ತಿ ತಂದೆ ರೂಢಿ ಮೊದಲು ಹಿಡ್ದು. ಇಲ್ಲಿ ಬಂದಿನ ಹಿಡ್ದು ಸ್ವಲ್ಪ ಸ್ವಲ್ಪ ತೊಗೊಂಡು ಹೊಂಟಿದ್ದೆವು. ಹಾಗಾಗಿ ಈ ಸಲ ಮತ್ತು VRL ಹಾಕ್ಯಾರ ಅಲ್ಲಿ ನಮ್ಮ ಮಾವದೆಲ್ಲ ಅಪ್ಪೋರು ಹಾಕ್ಯಾರ. ಸೊ ಹಂಗಾಗಿ ಬಂದವ. ಇವತ್ತು ಹೋಗಿ ತಂದ್ವಿ ಎಲ್ಲ. ನಮ್ಮ ತಮ್ಮ ಹೋಗಿ ತಂದಾನ. ಇವರು ಊರಾಗರಲ್ಲ, ಹಾಗಾಗಿ
ಆರ್ಸಿ ಅಂದ್ರೆ ಏನಾರ ಆಗ್ಲಿ, ಹಂದಿ ಮುಂದಿ ಅಂತಂದ್ರೆ.
ಇಲ್ಲೇ ಇಟ್ಟಾರ ನೋಡ್ರಿ. ಇಡ್ಲಕ್ಕೆ ಒಂದು ಜಾಗ ಇಲ್ಲ ಮನ್ಯಾಗ, ಮನೆ ಮೊದಲೇ ಸಣ್ಣದದ. ಸದ್ಯಕ್ಕೆ ಇಲ್ಲೇ ಇಟ್ಟಿವಿ. ನೀರದು ಹತ್ತದ ಅಂದ್ರೆ ಮತ್ತೆ ಹುಳ ಆತವ. ಮಣಿ ಹಾಕಿನಿ, ಬಟ್ ಇದ್ರ ಮ್ಯಾಲ ಇಡ್ಬೇಕು ಹೂವಿನ.
ಟಿವಿ ಅಮ್ಮ ಮ್ಯೂಟ್ ಮಾಡ.
ಸರಿಯಾಗಿ ಇಷ್ಟೇ ತಂದು ಇಟ್ಟಾನ, ಹೋಗೋಣ ಅವನಿನ್ನು ಅರ್ಜೆಂಟ್ ಕೆಲಸ ಅದ ಅಂಥೇಳಿ. ಇನ್ನೊಂದು ಚೀಲ ಕಾರ್ನಾಗೆ ಅದ, ಅದು ಅರ್ಧ ಕುಂಟಲ್ದದ, ಹಾಗಾಗಿ ಎತ್ತಲ್ಲ ಅಂಥೇಳಿ ಅಲ್ಲೇ ಬಿಟ್ಟಾನ, ಆಮೇಲೆ ತರಬೇಕದು.
ನಿನ್ನ ಮಾಡಿದ ದಿನ ಅನ್ನಲ್ಲ ಅವನಿಂದ.
ಬ್ಯಾಳಿ ಅಕ್ಕಿ ಎಲ್ಲ ಅವ ಇದ್ರಾಗ. ಜೋಳ ಅಂತೂ ಇಲ್ಲೇ ತೋಲಗತ್ತೀವಿ, ಹೆಚ್ಚಿಗೆ ತರಲಾಗಿವಿ ಈಗ. ಜೋಳ ಇಲ್ಲೇ ತಂದು ಇಲ್ಲೇ ಬೀಸ್ಲಾಗತ್ತೀವಿ, ಯಾಕಂದ್ರೆ ಹೆಚ್ಚಿಗೆ ತಂದು ಅವಕ್ಕೆ ಮತ್ತೆ ಹುಳ ಹತ್ತದು ಅಂದ್ರೆ ಒಣಾಕ್ಲಕ್ಕೂ ಜಾಗ ಇಲ್ಲ, ಯಾಕಂದ್ರೆ ಅಪಾರ್ಟ್ಮೆಂಟ್ನಾಗ ಇರ್ತೀವಿ ಇರೋದೇ. ಸೊ ಓನ್ ಹೌಸ್ ಆದ್ರೆ ಏನು ಅನ್ಸಲ್ಲ, ಮ್ಯಾಲೆ ಟೆರೆಸ್ ಇರ್ತದೆ ನೋಡ್ರಿ, ಹಾಕ್ತೀವಿ. ಬಟ್ ಇಲ್ಲಿ ಹಂಗಲ್ಲಲ್ಲ, ಸೊ ಹಂಗೆ ಸ್ವಲ್ಪ ಸ್ವಲ್ಪ ತರ್ಲಾಗತ್ತೀವಿ. ಬಟ್ ಮೊದಲು ಹಿಡ್ದು ಜಾಸ್ತಿ ತಂದು ರೂಢಿ, ಹಾಗಾಗಿ ನಮ್ಮ ಮನೆಯವರಿಗೆ ಸ್ವಲ್ಪ ಸ್ವಲ್ಪ ತರೋದಂದ್ರೆ ಒಂಥರ ಆಗ್ಯದ ಅಂತಂದರೆ ಸಿಟ್ಟು ಬರ್ತದೆ ಅವ್ರಿಗೆ ಮನ್ಯಾಗ ಏನ್ರೆ. ಹಾಗಾಗಿ ನಾನು ಇದು ಮಾಡಲ್ಲ, ಸ್ವಲ್ಪ ಆಗ್ಯದ ಅನ್ಬಾರ್ದು, ತೊಗೊಂಬರ್ಬೇಕ್ರಿ ಅಂತ ಹಂಗೆ ಹೇಳಿದ್ರೆ ಏನೂ ಅನ್ನಲ್ಲ. ಮುಗಿಯಲ್ ಬರ್ರಿ ಇದೆಲ್ಲ ಜೀವನದ ಎಲ್ಲ ಕತಿ ಯಾರ್ದು ಮುಗಿಲಾರ್ದು, ಎಲ್ಲರ ಮನೇದು ಇದ್ದಿದೆ. ಸೊ ಇವಾಗ ಚಹಾ ಕುಡಿಯಮು. ಚಹಾ ಕುಡಿದು ಮುಂದಿನ ನೋಡಮ್ ಏನು ಬೇಕು, ಏನೋ ಬೇಕಾಗ್ಯದ ಶ್ರೇಯಸ್ಸು ಸ್ಪೆಷಲ್ ಮಾಡಲ್ಲಾಗತ್ತಾನೆ, ಏನು ಮಾಡಬೇಕು ನೋಡಬೇಕು. ಕಾಳುಗಳು ತಂದಿಟ್ಟಿ ನೋಡ್ರಿ. ಇದು ಮೆಟ್ಟಿಗೆ ಅದ, ಹೆಸರವ, ಇವು ಹುರ್ಲಿ ಅವ. ಇವು ಹುರ್ಲಿ ಸ್ವಲ್ಪ ಜಾಸ್ತಿ ತಂದೀನಿ, ಯಾಕಂದ್ರೆ ಹುರ್ಲಿ ತಿಂದ್ರೆ ಪಿತ್ತ ಆಗಲ್ಲ ಅಂತಾರ. ಸೊ ಹುರ್ಲಿ ಕಾಡೆ ನಮ್ಮ ಅಂಟಿ ಭಾಳ ಚಂದ ಮಾಡ್ತಾರ. ಅಂಟಿ ಕಲೆ ನಾನು ಕಲಿಬೇಕು. ಭಾಳ ಅವ್ರು ಮಾಡಿದ್ದು ನನಗೆ ಭಾಳ ಇಷ್ಟ ಆಗ್ತದೆ. ಮೊದಲೇ ಸಣ್ಣಕ್ಕಿದ್ದಾಗ ಹೋಗ್ತಿದ್ದಲ್ಲ ಅವ್ರ ಮನೆಗೆ, ಕುಡಿತಿದ್ದ. ಸೊ ಅವರಿಗೆ ಕೇಳಿ ಕುಡಿ ಮಾಡಬೇಕು. ಸೊ ಇವೆಲ್ಲ ಸ್ಪ್ರೌಟ್ಸ್ ಮಾಡ್ಬೇಕಂತ ತಂದಿಟ್ಟಿನಿ. ಮಕ್ಕಳು ಹೆಲ್ದಿ ಏನೂ ತಿನ್ನಲ್ಲಲ್ಲ, ಹಾಗಾಗಿ ಅನ್ಹೆಲ್ದಿ ಅನ್ಹೆಲ್ದಿ ಇದಾಗ್ತದಲ್ಲ, ಹಾಗಾಗಿ ಮಕ್ಕಳ ಹೊಟ್ಟೆಗೂ ಏನರ ಹೆಲ್ದಿ ಹೋಗ್ಬೇಕಂತ ಹೇಳಿ ಸ್ಪ್ರೌಟ್ಸ್ ಮಾಡ್ಕೊಡ್ಬೇಕಂತ ಹೇಳಿ ತೊಗೊಂಬಂದೀನಿ. ಸೊ ನೋಡಬೇಕು ಎಲ್ಲ. ಚಲೋ, ಇವಾಗ ಚಹಾ ಕುಡಿಯಮ್ರಿ, ಮುಂದಿನ ನೋಡಮ್. ಇವತ್ತಿನ ರಾತ್ರಿ ಊಟ ನೋಡ್ರಿ, ರೊಟ್ಟಿ, ಸಬ್ಸಿ ಪಲ್ಯ, ಹುರಿದಿದ್ದು ಶೇಂಗದ ಕಾಳು. ಸೊ ಇಷ್ಟ ಆದ್ರೆ ಆಯಿತು. ಫ್ಯಾನ್ ಯಾವಾಗಲೂ ಚಾಲೂನೇ ಇರ್ತದ. ಇಲ್ಲಿ ಮಮ್ಮಿ ಒಳಗತ್ತಳ, ಇಲ್ಲ ಊಟಕ್ಕೆ ಕುಂತೀನಿ. ಸಿಕ್ಕಾಪಟ್ಟೆ ಶೆಕೆ ಅದ ನೋಡ್ರಿ, ಎಲ್ಲಿ ಕುಂತ್ರು ಫ್ಯಾನ್ ಇರ್ಲಾರ್ದೆ ಕೂಡ್ಲಿಕ್ಕೆ ಆಗಲ್ಲಾಗ್ಯದ ಹೀಗೆ. ಇನ್ನು ಏಪ್ರಿಲ ಮೇನ ಎಷ್ಟಿರ್ಬೋದು ಬಿಸಿಲ. ರಾತ್ರಿ 9 ಆಲಾಗತ್ತದ ರೀ, ಊಟ ಮಾಡ್ಲಾಗತ್ತೀವಿ. ಕೂಡ್ತೀನಿ ಮ್ಯಾಲೆ ಕುಂತು ಊಟ ಮಾಡಲ್ಲ ನಾವು ಯಾವತ್ತಿದ್ರು, ನೆಲದ ಮೇಲೆ ಕುಂತು ಊಟ ಮಾಡೇ ರೂಢಿ. ಸೊ ಆರೋಗ್ಯಕ್ಕೂ ಒಳ್ಳೇದಂತ ಹೇಳ್ತಾರೆ, ಹಾಗಾಗಿ ಕೆಳಗೆ ಕುಂತೆ ಊಟ ಮಾಡ್ತೀವಿ. ಮಮ್ಮಿ ಕಾಲು ನೋವು, ಹಂಗೆ ಕೆಳಗೆ ಕುಂತು ಊಟ ಮಾಡಿ ಮ್ಯಾಲೆ ಕೂಡಕ್ಕೆ ಆಗಲ್ಲ ಆಕಿಗೆ.
ಸೊ ಚಲೋ, ಊಟ ಆದ್ಮೇಲೆ ಮತ್ತೆ ಸಿಗ್ತೀನಿ. ಆಯ್ತು ನೋಡ್ರಿ, ಈಗ ಊಟ ಆಯಿತು. ಈಗ ಏನಂದ್ರೆ ರಾತ್ರಿ ಹತ್ತಾಲಾಗತ್ತ ಟೈಮ. ಸ್ವಲ್ಪ ಹೊತ್ತು ಕುಂತಿದ್ದೆ ಹಾಗೆ, ಊಟ ಆದ್ಮೇಲೆ ಜಲ್ದಿ ಹೇಳೋಕ್ಕಾಗಲ್ಲಲ್ಲ ಹಂಗಂತ ಹೇಳಿ. ಇದು ಪ್ಯೂರ್ ಎಣ್ಣೆ ನೋಡ್ರಿ, ಕೊಬ್ಬರಿ ಎಣ್ಣೆ, ಇದು ಪ್ಯೂರ್ ಗಾಣದ ಎಣ್ಣೆ, ಗಾಣದಾಗ ಹೋಗಿ ತಂದಿದ್ದು. ಸೊ ಇದು ಈಗ ಸ್ವಲ್ಪ ಡೈರೆಕ್ಟ್ ಎಣ್ಣೆ ಹಚ್ಕೊಳ್ಳಲ್ಲ ನಾನು, ಸ್ವಲ್ಪ ಕೂದಲು ಉದುರ್ಲಗತ್ತೀವು. ಸೊ ಹಾಗಾಗಿ ಸ್ವಲ್ಪ ಬೇರೆ ಎಣ್ಣೆ ಮಾಡ್ಬೇಕಂತ ಹೇಳಿ ಮಾಡ್ಲಾಗತ್ತೀನಿ. ಮಮ್ಮಿ ಹೇಳಿದ್ರಿ ಈ ಥರ ಮಾಡಂಥೇಳಿ. ಸೊ ಇದಕ್ಕೆ ಬೇರೆ ಏನೇನು ಹಾಕಿ ಕುದಿಸ್ತೀನಂತ ತೋರಿಸ್ತೀನಿ ಬರ್ರಿ ನಿಮಗೂ. ಅಂದ್ರೆ ಮಮ್ಮಿಗೂ ಯಾರೋ ಹೇಳಿದ್ರಂತ, ಸೊ ಆ ಎಣ್ಣೆ ಹಚ್ಕೊಂಡ್ರೆ ತಲೆ ಕೂದಲು ಉದ್ರಲ್ಲ ಅಂಥೇಳಿ. ನಾನು ನಂದು ರೆಸಿಪಿ ಮಾಡಿರ್ತೀನಿ ಹೇರ್ ಫಾಲಿಂದು. ಸೊ ಬಟ್ ಈ ಸಲ ಮಮ್ಮಿದು ಹೇಳಿದ್ದು ಮಾಡ್ಬೇಕಂತ ಹೇಳಿ ಮಮ್ಮಿ ಹೇಳಿದ್ದು ಮಾಡ್ಲಾಗತ್ತೀನಿ. ಸೊ ಈ ಪ್ಯೂರ್ ಎಣ್ಣೆದಾಗ ಅದು ಏನೇನು ಹಾಕಿ ಕುದಿಸಿ ಹಚ್ಕೊಳ್ಳೋಣ ಅಂಥೇಳಿ ನೋಡೋಣ ಬರ್ರಿ. ಒಂದ್ಸಲ ಟ್ರೈ ಮಾಡಿ ನೋಡೋಣ, ಅದನ್ನು ಹಚ್ಕೊಂಡ್ರೆ ಹೆಂಗಿರ್ತದ ಅಂಥೇಳಿ ನೋಡೋಣ. ನಾನು ನನ್ನ ಎಕ್ಸ್ಪೀರಿಯೆನ್ಸ್ ಹೇಳ್ತೀನಿ, ನೀವು ಮಾಡಿ ನೋಡಿರಿ. ಮಮ್ಮಿ ಹಚ್ಕೊಂಡ್ರೆ ಚಲೋ ಅದ ಅಂತ, ಬಟ್ ನಾನು ಮಾಡಿಲ್ಲ, ಈಗ ಮಾಡಿ ನೋಡ್ಲಾಗತ್ತೀನಿ. ಸೊ ಕಡಾಯಿ ಇಟ್ಟಿನ ಸಣ್ಣದು. ಸೊ ಅದಕ್ಕೆ ಎಣ್ಣೆ ಹಾಕ್ಕೋಬೇಕು. ಇಷ್ಟು ಆಯಿಲ್ ಮಾಡ್ಲಾಗತ್ತೀನಿ, ಜಾಸ್ತಿ ಏನು ಬೇಡ. ಓನ್ ನಮ್ದು ಇತ್ತಂದ್ರೆ ಪೂರ್ತಿ ತೋರ್ಸೋದು ಚಲೋ, ಬಟ್ ಇದು ಯಾರೋ ಹೇಳಿದ್ದಂಥೇಳಿ ಪೂರ್ತಿ ಮಾಡೋದು ಬೇಡ. ಬಟ್ ಯೂಸ್ಫುಲ್ ಅದ ಅಂತ ಹೇಳಕತ್ತಾಳ, ನೋಡೋಣ ಮಾಡಿ. ಮೆಂತಿ ಪಲ್ಯ, ಕರಿಬೇವು, ಎಲೆ ನೋಡ್ರಿ. ಎಲೆ ಸ್ವಲ್ಪ ಬಾಡ್ದಂಗೆ ಆಗ್ಯಾವ, ತಂದು 2-3 ದಿವಸ ಆಯಿತು. ಸೊ ನಡೀತದೆ, ಏನಾಗಲ್ಲ, ತಲೆಗೆ ಹಚ್ಕೊಳ್ಳೋದಿರ್ತದಲ್ಲ. ಸೊ ಇದು ಹಾಕಿ ಕುದಿಸಿ ಆಮೇಲೆ ಎಣ್ಣೆ ರೆಡಿ ಆದಮೇಲೆ ಹಚ್ಕೊಳ್ಳೋದು ಅಷ್ಟೇ. ಸೊ ಫೈನಲಿ AC ready ಆಯ್ತು ನೋಡ್ರಿ. ಇವತ್ತು ಭಾಳ ದಿವಸ ಆಗಿತ್ತು AC ಆನೇ ಆಗಲಾಗಿತ್ತು, ಭಾಳ ಪ್ರಾಬ್ಲಮ್ ಹೊಂಟಿವ್ ಅದ್ರಾಗ. ಸೊ ಹಾಗಾಗಿ ಇವತ್ತು ಅವ್ರಿಗೆ ಕರೆಸಿದ್ವಿ ಸರ್ವಿಸಿಂಗ್ ಸೆಂಟರ್ಲಿಂದ. ಸೊ LGದಲ್ಲ, LGದು. ಸೊ ಮೊದಲೆಲ್ಲ ಬಂದವರು ಮೊದಲೇ ಹೇಳಿನಲ್ಲ, ಎಲ್ಲ ಹೀಗೆಲ್ಲ ಮೋಸ ಮಾಡೋರು ಇರ್ತಾರೆ ನೋಡ್ರಿ. ಹಾಗಾಗಿ ಯಾರಿಗೆ ನಂಬಕ್ಕೆ ಹೋಗ್ಬೇಡ್ರಿ, ಜಲ್ದಿ ಅದೆಲ್ಲ ಕರೆಕ್ಟಾಗಿ ನೋಡಿ ಇದು ಮಾಡಿರಿ. ಬಟ್ ಒಂದು ಟೈಮ್ನಾಗ ಹಂಗೆ ಹೆಂಗೆ ಬರ್ತಾವ ಅಂತಂದ್ರೆ ನಂಬಲೇಬೇಕಾಗ್ತದ, ಒಬ್ಬರ ನಂಬಿಕೆ ಮೇಲೆ ಜೀವನ ನಿಂತಿರ್ತದ. ಸೊ ಹಂಗೆ ಅಂದ್ಕೊಂಡೇ ನಂಬ್ತೀವಿ, ಬಟ್ ಮೋಸ ಮಾಡೋರ್ನು ಇರ್ತಾರೆ, ಎಲ್ಲರೂ ಒಳ್ಳೆಯವರೇ ಇರಲ್ಲ. ಹಂಗೆ ಅಂಥೇಳಿ ಎಲ್ಲರೂ ಕೆಟ್ಟವ್ರನ್ನೂ ಇರಲ್ಲ, ಒಳ್ಳೆಯವ್ರನ್ನೂ ಇರ್ತಾರೆ, ಕೆಟ್ಟವ್ರನ್ನೂ ಇರ್ತಾರೆ. ಬಟ್ ನಾವು ಹುಷಾರಾಗಿರ್ಬೇಕಷ್ಟೇ. ಸೊ ಒಂದು ಸಮಾಧಾನ ಏನಂದ್ರೆ ಶೆಕೆ ಭಾಳ ಅದ. ಸೊ ಚಾಲು ಆಯಿತು AC ಹಂಗೋ ಹಿಂಗೋ ಮಾಡಿ. ಸೊ ಗ್ಯಾಸ್ ಏನೂ ಇರಲಿಲ್ಲ ಅಂತ, ಸೊ ಬಂದು ಹಾಕಿ ಸರ್ವಿಸಿಂಗ್ ಮಾಡಿ ಹೋಗ್ಯಾರ ಇವತ್ತು. ಸೊ ಬೆಡ್ಶೀಟ್ ಎಲ್ಲ ವಾಶ್ ಮಾಡ್ಲಕ್ಕೆ ಹಾಕೀನಿ. ಸೊ ಬೆಡ್ಶೀಟ್ ತೆಗಿಬೇಕಿದು, ಬೇರೆದು ಹಾಕ್ಬೇಕು ಈಗ.
ನೋಡಿದ್ರಲ್ರಿ ಇವತ್ತು ಏನೇನೆಲ್ಲ ಆಯಿತು ಅಂಥೇಳಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ ರೀ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.